ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಮಳೆ ಸ್ವಲ್ಪ ಕಮ್ಮಿ ಇದೆ ಇವತ್ತು. ತಂದೆ ಮತ್ತು ಮಕ್ಕಳಲ್ಲಿ ಕೂತ್ಕೊಂಡೇನೋ ಮಾಡ್ತಾ ಇದ್ದಾರೆ.
ಹಾಯ್, ನಮಸ್ತೆ. ಆಯ್ ಬೀಚ್ ಇಟ್ಕೊಳ್ಳುದ್ನಿ, ಆಯ್ ಬೀಚ್ ಇಟ್ಕೊಳ್ಳುದು ನಾವು. ಹಾಂ, ಇಲ್ಲಿ ಬೀಚಲ್ಲಿ ಕೂತ್ಕೊಂಡಿದ್ದಾನೆ ಸಮಿತ್ ನೋಡಿ. ಶಿವಮೊಗ್ಗ ಓ ಬೀಚ್. ಪ್ರಕೃತಿ ಸೌಂದರ್ಯವನ್ನು ಆಸ್ ಎಂತ ಸವಿಯುದ. ರೋಡ್ ಅಗಾಲ ತೋಜುಂಡದೈತೆ ಮಣ್ಣಿಡಿಬಾರ್ದು. ವಾ, ಹಾಯ್. ದೂರ ಹಾ ಹೊಡಿ.
ಟ್ಯೂಷನ್.
ಟ್ಯೂಷನ್ಗಾ? ಹಾಂ ಹಾಂ ಹಾಂ. ಬೂರ್ವ ಸಮಿತೆ.
ಮೌಂಟ್ ಎವರೆಸ್ಟ್, ಮೌಂಟ್ ಎವರೆಸ್ಟ್.
ಆಯ್ ಜ್ವರ ಶಾಲೆ ಪೋಣಗ ಮಾತ್ರ ಜ್ವರ ಆರ್ನು.
ಮೌಂಟ್ ಎವರೆಸ್ಟ್ ಇಂದು ಯಾ ಮೌಂಟ್ ಎವರೆಸ್ಟ್.
ಬಾ ಬೂರ್ ಮೀನು ಕಾರ್ ದಿಕ್ಕಂಡ ಕಂಕನೆ ಊರ ಮೌಂಟ್ ಎವರೆಸ್ಟ್.
ಸಂಜೆ ಇಲ್ಲಿ ನಿಂತ್ಕೊಂಡ್ರೆ ರೋಡ್ ಸೈಡ್ ಜನರು ಹೋಗ್ತಾ ಇರ್ತಾರೆ, ಮಾತಾಡಲಿಕ್ಕೆ ಸಿಗ್ತಾರೆ ಯಾರಾದರೂ.
ಜಪ್ಪೆದಿರ್ದೆ ಬೂರ ಸಮಿತೆ ದಾದಾಂಡೆ.
ಸೌಂಡ್ ಕೇಳಿ ಗಾಬರಿ ಆಯಿತು. ನೋಡುವಾಗ ಒಂದು ಮಾರುತಿ ಕಾರ್ ಉಂಟಲ್ವಾ, ಏನು ಸ್ವಲ್ಪ ಹೊಂಡಕ್ಕೆ ಜಾರಿದೆ ನೋಡಿ. ಬೆಳಗಿನಿಂದ ಇಲ್ಲಿ ಪೈಪ್ಲೈನ್ನ ಕೆಲಸ ಆಗ್ತಾ ಇತ್ತು. ಹಾಗೆ ಮಣ್ಣೆಲ್ಲ ತೆಗೆದು ಹಾಕಿದ್ದಾರೆ ನೋಡಿ. ಕಾಂಕ್ರೀಟ್ ನೋಡು ಮಣ್ಣಿನ ರೋಡಿನಾಗೆ ಆಗಿದೆ ಇವಾಗ. ಹಾಗೆ ಗಾಡಿ ಸ್ವಲ್ಪ ಕೆಳಗಡೆ ಜಾರಿದೆ, ಟೈರ್.
ಗಾಡಿಯಲ್ಲಿ ಹೊಂಡಕ್ಕೆ ಬಿದ್ದಿದೆ. ತೆಗಿಲಿಕ್ಕೆ ನೋಡ್ತಾ ಇದ್ದಾರೆ ಎಲ್ಲರೂ ಸೇರಿ. ಚಾರ್ಲಿ ನೋಡಿ, ಚಾರ್ಲಿ ಸೂಪರ್ವೈಸರ್, ಇಲ್ಲಿ ಸೂಪರ್ವೈಸರ್ ಆಗಿ ನಿಂತಿದ್ದಾನೆ ನೋಡ್ಲಿ. ಚಾರ್ಲಿ ದಾ ಚಾರ್ಲಿ ಬೇರೆ ಇರ್ಲ ಕಾರು. ಹಾಂ, ಇಲ್ಲಿ ಒಂದು ಒಳ್ಳೆಯದು ಏನು ಅಂತ ಹೇಳಿದರೆ, ಏನಾದರೂ ಇಲ್ಲಿ ಆದರೆ ನೆರೆಕರೆಯವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ನೋಡಿ. ಇವಾಗೆಲ್ಲರೂ ಬಂದರು, ಗಾಡಿ ಕೆಳಗಡೆ ಬಿತ್ತು ಅಂತ ಹೇಳುವಾಗ ಎಲ್ಲರೂ ಬಂದು ಅದನ್ನು ಮೇಲೆ ತೆಗಿತಾ ಇದ್ದಾರೆ. ಕೆಲವೊಂದು ಕಡೆಯಲ್ಲಿ ಹೇಗೆ ಅಂತ ಹೇಳಿದರೆ, ಏನಾದರೂ ಆದರೆ ನಮಗೆ ಯಾಕೆ ಬೇಕು ಅಂತ ಸುಮ್ಮನೆ ಹೋಗ್ತಾರಲ್ವ.
ಯಜಮಾನರಲ್ಲಿ ಮೀನು ಹೋಗುವಾಗ ತೆಗೆದ್ರು ಅಂತ ಕಾಣಿಸ್ತದೆ. ತುಂಬ ದಿವಸ ಆಯಿತು ಮೀನು ತೆಗಿಯದೆ, ಒಂದು 3 ವೀಕ್ ಆಗಿರ್ಬೋದು ಮೀನು ತಿನ್ನದೆ ನಾವು.
ನಾ ಮೀನು ಹಾಂ ದಾದ ಮೀನು ಟೀಯಾ? ಸಂಜೆಯ ಪದಾರ್ಥಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಸಿಗಡಿ ಸುಕ್ಕ ಮಾಡ್ತಾ ಇದ್ದೇನೆ. ತುಂಬ ದಿವಸದ ನಂತರ ಮೀನು ಪದಾರ್ಥ ಮಾಡ್ತಾ ಇದ್ದೇವೆ ನಾವು. ಹಾಗೆ ಇಲ್ಲಿ ಸಿಗಡಿ ಸುಕ್ಕ ಅಂತ ಹೇಳಿದರೆ ಖುಷಿಗೆ ತುಂಬ ಫೇವರೇಟ್ ಖುಷಿದು, ಸಮಿತಿಗೆ ಕೂಡ ತುಂಬ ಇಷ್ಟ. ಹಾಗಾಗಿ ಅವರಿಗೆ ಯಾವುದಾದ್ರೂ ಇಷ್ಟದ ರೆಸಿಪಿ ಇದ್ದರೆ ಕೂತ್ಕೊಳ್ತಾರೆ ಒಟ್ಟಿಗೆ ನಾನು ಅಡಿಗೆ ಮಾಡುವಾಗ. ನನ್ನ ಫೇವ್ರೇಟ್ ಎಟ್ಟಿ ಸುಕ್ಕ, ನಂದು ಮತ್ತೆ ಖುಷಿದು ಫೇವ್ರೇಟ್ ಎಟ್ಟಿ ಸುಕ್ಕ. ಇಲ್ಲಿ ಎಲ್ಲರಿಗೆ ಕೂಡ ಇಷ್ಟ. ಇವತ್ತು ಸ್ವಲ್ಪ ರೇಟ್ ಕಮ್ಮಿಯಲ್ಲಿ ಸಿಕ್ಕಿದೆ, ಹಾಗಾಗಿ ನಾವು ಸಿಗಡಿ ತೆಗೆದು. ಸ್ವಲ್ಪ ಅರಿಶಿನ ಪೌಡ್ರ್, ಮಸಾಲ ನಾನು ರೆಡಿ ಮಾಡಿಟ್ಟಿದ್ದೇನೆ. ಹಾಗೆ ತೆಂಗಿನಕಾಯಿ ಕೂಡ ಸ್ವಲ್ಪ ಗ್ರೈಂಡ್ ಮಾಡಿಟ್ಟಿದ್ದೇನೆ. ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಬಿಡು, ಗರಂ ಮಸಾಲ ಹಾಕಿದ್ದೇನೆ ಪರಿಮಳ ಆಗಲಿ ಅಂತ. ಸಿಗಡಿ ಹಾಕುವ. ನನ್ನ ಪದಾರ್ಥ ಎಲ್ಲ ಆಯಿತು. ಹಾಗೆ ಸಮಿತಿಗೆ ನಾನು ಮಾಡಿದ ಪದಾರ್ಥ ತಿನ್ನಲಿಕ್ಕೆ ಆಸೆ ಉಂಟು, ಆದರೆ ಅವನು ನನ್ನ ಹತ್ರ ಸಿಟ್ಟಂತೆ. ಅದಕ್ಕೆ ಖುಷಿ ಹೇಳಿದ್ಲು, ಸಿಟ್ಟಾದರೆ ಅಮ್ಮ ಮಾಡಿದ ಪದಾರ್ಥ ತಿನ್ನೋದು ಬೇಡ ಅಂತ ಹೇಳಿದ್ಲು. ಅದಕ್ಕೆ ಅವನು ಹೇಳುದು, ಪದಾರ್ಥ ಅಮ್ಮ ಮಾಡಿರ್ಬೋದು, ತಂದು ಕೊಟ್ಟದ್ದು ಅಪ್ಪ ಅಂತೆ. ಅಪ್ಪ ತಂದರೆ ಹಸಿ ಹಸಿ ತಿನ್ಬೇಕಲ್ವ ಖುಷಿ? ಅವನು ಹಸಿ ಮೀನು ಕೊಡ್ಬೇಕಾ?
ಹಣ ಕೊಟ್ಟಿದ್ರು.
ಆ.
ಹಣ ಕೊಟ್ಟಿದ್ದಪ್ಪ ಅಂತೆ, ತಗೊಂಡಿದ್ದಪ್ಪ ಅಂತೆ.
ಅಪ್ಪನ ಹತ್ರ ಮಾಡ್ಲಿಕ್ಕೆ ಹೇಳು ನೀನು, ಅಪ್ಪನ ಹತ್ರ ಅಡಿಗೆ ಮಾಡಲಿಕ್ಕೆ.
ಅವನು ಮಾವಿನ ಹಣ್ಣು ತಿಂತಾನಂತೆ. ಮಾವಿನ ಹಣ್ಣು ಕಟ್ ಮಾಡಿ.
ಅವನಿಗೆ ಪದಾರ್ಥ ನೋಡಿ ಸಹಿಸುವುದಿಲ್ಲ ಇವಾಗ. ಆದರೆ ನನ್ನ ಹತ್ರ ಸಿಟ್ಟಲ್ಲಿ ತಿನ್ಲಿಕ್ಕೆ ಒಂಥರ ನಾಮಸ ಅವನಿಗೆ. ಅವನಿಗೆ ಸಿಗಡಿ ಸುಕ್ಕ ಅಂತ ಹೇಳಿದ್ರೆ ಇಷ್ಟ. ಮೀನು ತೆಗೆಯದೆ ತುಂಬ ದಿವಸ ಆಯ್ತು. ಎಷ್ಟು ಸಮಯ ಉಂಟದ ಖುಷಿ?
3 ವೀಕ್.
3 ವೀಕ್ ಅಂಡ.
ನಾವು ಮಳೆಗಾಲಕ್ಕೆ ಇವಾಗ ಮೀನು ಸೊಳ್ಳೆದಿರೋದಿಲ್ಲ, ರೇಟು ಕೂಡ ಅಷ್ಟೇ ಕಾಸ್ಟ್ಲಿ. ಹಾಗಾಗಿ ಮೀನು ತೆಗೆಯೋದೇ ಬಿಟ್ಟಿದ್ವಿ ನಾವು. ಹಾಗೆ ಇವತ್ತು ಸೈಕಲಲ್ಲಿ ಹೋಗುವಾಗ ತೆಗೆದ್ರು, 100 ರೂಪಾಯಿ ತೆಗ್ದದೊಂದು ಇಷ್ಟು ಸಿಕ್ಕಿದೆ ಸಿಗಡಿ. ಹಾಗೆ ಗಂಜಿ ಮತ್ತೆ ಸುಕ್ಕ ಮಾಡಿದ್ದೇನೆ. ಅದು ನೋಡಿ ಇವನಿಗೆ ಸಹಿಸುವುದಿಲ್ಲ, ಇವನಿಗೆ ಮೀನಲ್ಲಿ ಇಷ್ಟ, ಸಿಗಡಿ ಮೀನು ಇಷ್ಟ.
ಸಿಗಡಿ ಮತ್ತೆ ಮರುವೈ.
ಹಾಂ, ಮರುವ ಇಷ್ಟೇ ಜೈ.
ಮರುವೈ ಇಷ್ಟ ಇದೆ.
ಆಯ್ತು, ಪೂಜೆ ಮರುವ. ಅವನಿಗೆ ಮೀನಲ್ಲಿ ಅದು ಮಾತ್ರ ಇಷ್ಟ, ಬೇರೆ ಯಾವ್ದು ಇಷ್ಟ ಇಲ್ಲ. ಇವಾಗ ನನ್ನ ಹತ್ರ ಸಿಟ್ಟಾಗಿ ಸಿಗಡಿ ತಿನ್ನದಾಗೆ ಆಯ್ತಲ್ಲ ಸಮಿತೆ.
ಅಯ್ಯೋ ಅಯ್ಯೋ ಆರು ಮುಸುಂಟು ತೂಲೆ ಅಯ್ಯಯ್ಯೋ.
ಗೋಡೆಪ್ಪ ರಾಜ ಇಂಚ ಬತ್ಲೆ ಒಂದು ಒಂದು ಅಂಡ ರಾಜು, ಒಂದು ಅಂಡ ಕೋಪ. ಓ ಓ ಇತೆ ಒಂದು ರಾಜು, ಒಂದು ಕೋಪ.
ಕೋಪ.
ಕೋಪ ಮುನ್ನಿಕ್ಕೆ ತಿಂದದೆ ನಮ್ಮ ಎದ್ದಾಗ್ತದೆ ಖುಷಿ.
ಕೋಪ ಆದ್ರೆ ಕೋಪ.
ಸೂಪರ್ ಆಗಿದೆ.
ಕೋಪ ಆದ್ರೆ ಕೋಪ ಬರ್ತದೆ ಒಂದದೆ.
ಅದ ಬೊಚ್ಚ ಹೌದು.
ಕೋಪ ಆದ್ರೆ ಕೋಪ.
ಇಲ್ಲಿ ಒಬ್ರು ಪದಾರ್ಥ ಮುಕ್ಕುತ್ತಾ ಇದ್ದಾಳೆ.
ಮತ್ತೆ ಮಾಡಿದ್ದನ್ನು ತಿನ್ಲಿಕ್ಕೆ ಅಲ್ವಾ, ಬಿಸಾಡ್ಲಿಕ್ಕೆ.
ಅದು ಊಟದ ಜೊತೆಗೆ ತಿನ್ಲಿಕ್ಕೆ, ಪ್ಲೇಟಲ್ಲಿ ಹಾಕಿ ತಿನ್ಲಿಕ್ಕೆ ಅಲ್ಲ.
ಅದು ನಂಗೆ ಹಾಗೆ ಅಮ್ಮ.
ಏ ಫ್ರಿಜ್ ಇತ್ತು ಬೂರ್ತಿತ್ತು ಮರ ಇದು ದಾದ. ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಬೆಳಿಗ್ಗೆ ಇಲ್ಲಿ ಹತ್ರದಲ್ಲಿ ಒಬ್ಬರು ತೀರಿ ಹೋದರು, ಹಾಗೆ ಅವರನ್ನು ನೋಡಲಿಕ್ಕೆ ಅಂತ ಹೋಗಿ ಬರುವಾಗ 1 ಗಂಟೆ ಆಯಿತು. ಮತ್ತೆ ಬಂದು ಅಡಿಗೆಲ್ಲ ಮಾಡಿ ಊಟ ಮಾಡುವಾಗ ಲೇಟ್ ಆಯಿತು. ಹಾಗೆ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮತ್ತು ಇವತ್ತು ವ್ಲಾಗ್ ಹಾಕೋದಿಲ್ಲ ಅಂತ ಇದ್ದೆ, ನನ್ನ ಮೆಮೊರಿ ಫುಲ್ ಆಗ್ತಾ ಉಂಟು. ಇದರಲ್ಲಿ ಫೋನಲ್ಲಿ ಸ್ಟೋರೇಜ್ ಇಲ್ಲ, ಹಾಗಾಗಿ ಈ ವಿಡಿಯೋವನ್ನೊಂದು ಹಾಕಿ ಎಲ್ಲ ಕ್ಲಿಯರ್ ಮಾಡಬೇಕು ಅಂತ ಈ ವ್ಲಾಗನ್ನೊಂದು ಹಾಕಿ ಬಿಡುವಂತಾಯಿತು. ಹಾಗಾಗಿ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗ್ ಒಂದು ಚಿಕ್ಕ ವ್ಲಾಗ್, ಹಾಗೆ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.